ಹರೇ ರಾಮ. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಈ ಪರಂಪರೆಗೆ ಯಾರು ಮೊಟ್ಟ ಮೊದಲು ಅಂತಹ ಆದಿಗುರುಗಳಿಗೆ, ಶಂಕರ ಭಗವತ್ಪಾದರಿಗೆ ನಿಮ್ಮೆಲ್ಲರೊಡಗೂಡಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಇದೇ ಅಶೋಕಿಯಲ್ಲಿ ಸಹಸ್ರ ವರ್ಷಗಳ ಹಿಂದೆ ನಮ್ಮ ಪರಂಪರೆಗೆ ಮತ್ತು ಇಡೀ ಸಮಾಜಕ್ಕೆ ವರದಾನವಾಗಿ ಅವರಿದ್ದಂತಹ ಶ್ರೀ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿಯೇ ಮೊದಲಾದ ದೇವತಾ ಸಮೂಹಕ್ಕೆ ಪ್ರಣಾಮಗಳನ್ನು ನಿಮ್ಮೆಲ್ಲರೊಡಗೂಡಿ ಸಲ್ಲಿಸ್ತೇವೆ. ಶ್ರೀ ಮಲ್ಲಿಕಾರ್ಜುನ ಈ ಕ್ಷೇತ್ರದ ಅಧಿದೈವ ಅವನು. ಈ ಕ್ಷೇತ್ರ ಇಡೀ ಸಮಾಜದ ಅಧಿದೇವತೆಯ ಸ್ಥಾನದಲ್ಲಿದೆ. ಇಡೀ ಸಮಾಜದ ಶಕ್ತಿ ಮೂಲ ಇದು. ಕ್ಷೇತ್ರದ ಶಕ್ತಿ ಮಲ್ಲಿಕಾರ್ಜುನ. ಆತನ ದಿವ್ಯ ಸನ್ನಿಧಾನಕ್ಕೂ ಕೂಡ ನತಿ ತತಿಗಳನ್ನು ಸಮರ್ಪಣೆ ಮಾಡ್ತೇವೆ. ಚಾತುರ್ಮಾಸ್ಯದಲ್ಲಿ ಇಂದು ಬಹಳ ವಿಶೇಷವಾದ ಒಂದು ದಿನ. ಯಾಕೆಂದರೆ ವಿಶೇಷ ಜನ ಬಂದಿದ್ದಾರೆ ಇವತ್ತಿಲ್ಲಿಗೆ. ವಿಶೇಷ ಜನ ಯಾರು ಅಂದರೆ ನಮ್ಮ ಅತ್ಯಂತ ಹತ್ತಿರದ ಸೇವಕರಾದ, ನಮ್ಮ ನೇರ ನೈಜ ಪ್ರತಿನಿಧಿಗಳಾಗಿರ್ತಕ್ಕಂಥ ಗುರುಕಾರರುಗಳು. ಮಠಕ್ಕೆ ಇದಕ್ಕಿಂತ ಮುಖ್ಯ ವ್ಯಕ್ತಿಗಳು ಅಂತ ಬೇರೆ ಇಲ್ಲ ಅಂತ. ಇಡೀ ಮಠದ ವ್ಯವಸ್ಥೆಯ ದೃಷ್ಟಿಯಿಂದ ಈಗ important person, very important person, very very important person ಅಂತೆಲ್ಲ ಬರ್ತದಲ್ವಾ, IP, VIP, VVIP ಅಂತೆಲ್ಲ. ಎಲ್ಲ VVIPಗಳಿಗಿಂತ ದೊಡ್ಡ VVIP ಯಾರು ಅಂದರೆ ಅದು ನೀವೇ. ಅದು ನಮ್ಮ ಗುರುಕಾರರುಗಳು ಯಾರಿದ್ದೀರಿ, ಅದಕ್ಕಿಂತ ಮಹತ್ವದವರು, ಅದಕ್ಕಿಂತ ಮುಖ್ಯವಾದವರು ನಮಗೆ ಯಾರೂ ಇಲ್ಲ ಅಂತ. ಯಾಕೆಂದರೆ ಸಮಸ್ತ ಮಠದ ಭಾರವನ್ನು ಹೊತ್ತವರು ನೀವು, ಇಡೀ ಸಂಘಟನೆಯ ಹೊಣೆಗಾರಿಕೆ ಹೊತ್ತಿರ್ತಕ್ಕಂಥವ್ರು, ನಮ್ಮ ಎಲ್ಲ ಕಾರ್ಯಗಳ ಸರ್ದಾರರು ನೀವು. ಹಾಗಾಗಿ ಯಾವ ಚಟುವಟಿಕೆ ನಮ್ಮದಿದ್ದರೂ ಕೂಡ ನಿಮ್ಮ ಮೂಲಕ ಅದು ನಡೆಯುವಂಥದ್ದು. ನಿಮಗೆ ಅತೀವವಾಗಿರ್ತಕ್ಕಂಥ ಮಹತ್ವ ಇದೆ, ಅತೀವವಾಗಿರ್ತಕ್ಕಂಥ ವಿಶೇಷ ನಿಮಗಿದೆ. ಹಾಗಾಗಿ ಅತ್ಯಂತ ಮಾನ್ಯ ಯಾರು ಅಂದರೆ ಸಾಮಾನ್ಯ ಅಂತ.
ನೀವು ಸಾಮಾನ್ಯರ ಹಾಗಿರ್ತೀರಿ, ಸೇವಕರಂತೆ ವರ್ತಿಸ್ತೀರಿ, ಆದರೆ ನಿಜವಾಗಿ ನಿಮ್ಮ ಮೂಲಕವೇ ಎಲ್ಲ ಕಾರ್ಯಗಳು ನಡೀತಕ್ಕಂಥದ್ದು. ಹಾಗಾಗಿ ನೀವು ನಮ್ಮ ದೃಷ್ಟಿಯಿಂದ ಅತ್ಯಂತ ವಿಶೇಷವಾದ ವ್ಯಕ್ತಿಗಳು ಎಂಬುದನ್ನು ಈ ಸಂದರ್ಭದಲ್ಲಿ ನಾವು ಉಲ್ಲೇಖ ಮಾಡ್ತೇವೆ. ಇದು ಧರ್ಮ ಸರ್ಕಾರ. ರಾಮಚಂದ್ರಾಪುರ ಮಠ ಅಂದರೆ ಏನು? ಬೇರೆ ಮಠಗಳ ಹಾಗಲ್ಲ ಅದು. ಇದೊಂದು ಸರ್ಕಾರವೇ ಹೌದು, ಧರ್ಮ ಸರ್ಕಾರ ಇದು. ರಾಜಕಾರಣದ ಸರ್ಕಾರ ಅಲ್ಲ ಅದು, ಧರ್ಮ ಕಾರಣದ, ಧರ್ಮವೇ ಕಾರಣ ಎಂದು ಎಲ್ಲದಕ್ಕೂ ಧರ್ಮವೇ ಮೂಲ ಎಂದು ಪ್ರತಿಪಾದನೆ ಮಾಡ್ತಕ್ಕಂಥ ಧರ್ಮ ಸರ್ಕಾರ ಇದು. ಈ ಧರ್ಮ ಸರ್ಕಾರದ ಅಧಿಕಾರಿಗಳು ನೀವೆಲ್ಲ ಅಂತ. ಧರ್ಮ ಸರ್ಕಾರ ಅಂತ ಯಾಕೆ ಹೇಳೋದು ಅಂದರೆ, ಎಷ್ಟು ದೊಡ್ಡ ವ್ಯವಸ್ಥೆಯಲ್ಲಿ ನಡೀತದೋ ಅದು ಯಾವ ಸರ್ಕಾರಕ್ಕೂ ಏನು ಕಡಿಮೆ ಇಲ್ಲ ಅಂತ. ಇದರ ವ್ಯಾಪ್ತಿ, ಅದರ ವೈಶಾಲ್ಯ, ಇದರ ಆಳ ಮತ್ತು ಅಗಲ, ಇಲ್ಲಿ ಬರ್ತಕ್ಕಂಥ ಅನೇಕ ವಿಭಾಗಗಳು, ಅನೇಕ ಅನೇಕ ಕಾರ್ಯಗಳು, ಇದು ಯಾವ ಸರ್ಕಾರಕ್ಕೂ ಕಡಿಮೆ ಇರತಕ್ಕಂಥದ್ದಲ್ಲ ಅಂತ. ಸರ್ಕಾರವೂ ಕೂಡ ಇಷ್ಟು ಸುವ್ಯವಸ್ಥಿತವಾಗಿ ನಡೆಯೋದಿಲ್ಲ. ಸರ್ಕಾರದಲ್ಲಿ ಪ್ರತಿಯೊಂದಕ್ಕೂ ಕೂಡ ಸಂಬಳ ಕೊಟ್ಟೇ ಆಗಬೇಕು. ಆದರೆ ಇದು ಅದಲ್ಲ, ಇದು ಸ್ವಯಂ ಪ್ರೇರಣೆ, ಸೇವೆ, ಸಮರ್ಪಣೆ, ಇಂಥ ಪವಿತ್ರ ಭಾವಗಳ ಮೇಲೆ ನಡೀತಕ್ಕಂಥ ಒಂದು ಆತ್ಮಾರ್ಥವಾಗಿರ್ತಕ್ಕಂಥ ಒಂದು ಸರ್ಕಾರ ಇದು. ಅದನ್ನು ನಡೆಸ್ತಕ್ಕಂಥವ್ರು ನೀವೆಲ್ಲರೂ ಕೂಡ ಇದ್ದೀರಿ ಅಂತ, ನಿಮ್ಮ ಮೂಲಕವಾಗಿ ನಡೆಯುವಂಥದ್ದು. ಸರ್ಕಾರ ಕರ ಸಂಗ್ರಹ ಮಾಡ್ತದೆ, ನೀವು ಕಾಣಿಕೆ ಸಂಗ್ರಹ ಮಾಡ್ತೀರಿ, ದೀಪ ಕಾಣಿಕೆ ಆಗಲಿ ಅಥವಾ ಬೇರೆ ಬೇರೆ ಕಾಣಿಕೆಗಳನ್ನು ನೀವು ಸಂಗ್ರಹ ಮಾಡ್ತೀರಿ. ಸರ್ಕಾರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತದೆ, ಮಠ ಅಭ್ಯುದಯವನ್ನೇ ಮಾಡ್ತದೆ, ಸಮಾಜಕ್ಕೆ ಅಭ್ಯುದಯವನ್ನೇ, ಒಂದೊಂದು ವ್ಯಕ್ತಿಯ ಶ್ರೇಯಸ್ಸನ್ನೇ ಮಠ ಸಾಧನೆ ಮಾಡ್ತದೆ. ಅದೆಲ್ಲ ನಿಮ್ಮ ಮೂಲಕ ಮಧ್ಯದಲ್ಲಿ ನೀವಿದ್ದು ನಡೀತಕ್ಕಂಥದ್ದು. ಹಾಗಾಗಿ ನಮ್ಮದು ಧರ್ಮ ಸರ್ಕಾರವಾದರೆ ನೀವೆಲ್ಲ ಅಧಿಕಾರಿಗಳು, ನಾವು ಹೂಡಿರುವಂಥದ್ದು ಧರ್ಮ ಸಮರವಾದರೆ ನೀವು ಅದರ ಸೇನಾಪತಿಗಳು. ಇದೊಂದು ಧರ್ಮ ಯುದ್ಧವೇ ಹೌದು. ಯಾಕೆಂದರೆ ಎಲ್ಲ ಕಾಲದಲ್ಲಿಯೂ ಕೂಡ ಒಂದು ಕಡೆ ಧರ್ಮ, ಇನ್ನೊಂದು ಕಡೆ ಅಧರ್ಮ, ಧರ್ಮ ಮತ್ತು ಅಧರ್ಮಗಳ ಮಧ್ಯೆ ಒಂದು ಸಮರ, ಇದು ನಡೆದೇ ನಡೀತದೆ. ಇದು ನಡೀತಾ ಇರ್ತಕ್ಕಂಥ ಕಾಲವೇ ಇಲ್ಲ ಅಂತ. ಶಂಕರಾಚಾರ್ಯರು ಧರ್ಮ ಸಮರದಲ್ಲಿ ಧರ್ಮಕ್ಕಾಗಿ ಕಾರ್ಯ ಮಾಡುವಂತೆ ನಮ್ಮ ಮಠವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ನೀವೆಲ್ಲ ಅದಕ್ಕೆ ಮಾಧ್ಯಮವಾಗಿರ್ತಕ್ಕಂಥವ್ರು, ನಮ್ಮ ಧರ್ಮ ಕಾರ್ಯಗಳಲ್ಲಿ ಮಾಧ್ಯಮವಾಗಿರ್ತಕ್ಕಂಥವ್ರು. ಆದ್ದರಿಂದ ನೀವು ಭಾಗ್ಯಶಾಲಿಗಳು. ಕಗ್ಗದ ಪದವೊಂದನ್ನು ಪುನಃ ನಿಮಗೆ ನೆನಪು ಮಾಡ್ತೇವೆ. ರಾಮನಿದ್ದಂದು ರಾವಣನೊಬ್ಬ ನಿರ್ಧನಲ ಅಲ್ವಾ? ರಾಮ ಇದ್ದಾಗ ರಾವಣನೂ ಒಬ್ಬ ಇದ್ದ, ಒಳಿತಿದ್ದಾಗ ಕೆಡುಕು ಕೂಡ ಪಕ್ಕದಲ್ಲಿ ಇರ್ತದೆ ಅಂತ. ಭೀಮನಿದ್ದಂದು ದುಶಾಸನನ ದೋರ್ವನ್, ಭೀಮನಿದ್ದಾಗ ದ್ವಾಪರ ಯುಗದಲ್ಲಿ ದುಶಾಸನ ಕೂಡ ಇದ್ದ.
ಒಟ್ಟು ತಾತ್ಪರ್ಯ ಏನು? ಈ ಮಹಿಯಳು ಅನ್ಯಾಯಕಾರಿ ಇಲ್ಲದುದೆಂದು, ಈ ಮಹಿಯಳು ಅನ್ಯಾಯಕಾರಿ ಇಲ್ಲದುದೆಂದು. ಈ ಜಗತ್ತಿನಲ್ಲಿ ಅನ್ಯಾಯಗಾರರು, ಪಾಪಿಗಳು, ದುಷ್ಟರು ಇಲ್ಲದಿರುವಂಥ ಕಾಲ ಯಾವುದಿದೆ? ಕೃತಯುಗಕ್ಕೆ ಹೋದರೂ ಕೂಡ ಈ ಹಿರಣ್ಯಕಶಿಪು ಹಿರಣ್ಯಾಕ್ಷನು ಆ ಯುಗದಲ್ಲಿದ್ದರು ಅಂತ ನಾವು ಒಳ್ಳೆ ಮಾತುಗಳನ್ನು ಕೇಳ್ತೇವೆ ನಾವು. ಕೃತಯುಗವೂ ಬರೋದಕ್ಕಿಂತ ಮುಂಚೆ ಮಧುಕೈಟಭರು ಹುಟ್ಟಿದ್ದಾರೆ. ಸೃಷ್ಟಿ ಆರಂಭ ಆಗುವಾಗಲೇ ಆ ಅತ್ಯಂತ ಆರಂಭದ ಹಂತದಲ್ಲಿ ಏನು. ಹಾಗಾಗಿ ಎಲ್ಲ ಕಾಲದಲ್ಲಿ ಕೂಡ ಕೆಡುಕರು ಇದ್ದೇ ಇರ್ತಾರೆ. ಇದನ್ನು ಹೇಳಿ ಕಗ್ಗದ ಕವಿ ಕೊನೆ ಮಾತನ್ನು ಏನು ಹೇಳ್ತಾರೆ ಅಂದರೆ, ರಾಮ ಭಟನಾಗುನಿ. ಆಯ್ಕೆ ನಾವು ಮಾಡ್ಕೊಳ್ಬೇಕು, ನಾವೆಲ್ಲಿರ್ತೇವೆ. ಧರ್ಮಾಧರ್ಮ ಸಮರದಲ್ಲಿ ನಮ್ಮ ಜಾಗ ಯಾವುದು ಎಂಬುದನ್ನು ನಾವು ಆಯ್ದುಕೊಳ್ಬೇಕು. ನಾವೆಲ್ಲಿರ್ತೇವೆ, ನಾವೆಲ್ಲಿ ದುಡಿತೇವೆ, ಎಲ್ಲಿ ಹೋರಾಡ್ತೇವೆ, ಯಾವುದಕ್ಕೋಸ್ಕರವಾಗಿ ಶ್ರಮಿಸ್ತೇವೆ ಅನ್ನೋದನ್ನು ತೀರ್ಮಾನ ಮಾಡ್ಕೊಳ್ಬೇಕು, ಆಯ್ಕೆ ಮಾಡ್ಕೊಳ್ಬೇಕು. ನೀವು ಹಾಗೆ ಆಯ್ಕೆ ಮಾಡಿಕೊಂಡವರು, ನೀವು ರಾಮಸೇನೆಯಲ್ಲಿ ನೀವು ಸೈನಿಕರು ಮತ್ತು ಸೇನಾಪತಿಗಳು ಅಂತ. ಯಾಕೆಂದರೆ ರಾಮನದ್ದೇ ರಾಜ್ಯ ಇದು, ರಾಮನದ್ದೇ ದರ್ಬಾರ್ ಇದು, ರಾಮನ ಶಾಸನವೇ ನಡೀತಕ್ಕಂಥದ್ದು. ಹಾಗಾಗಿ ಈ ರಾಮ ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗಿದ್ದರಿಂದ ರಾಮಸೇನೆಯ ಸೇನಾಪತಿಗಳಾಗಿದ್ದೀರಿ. ನೀವು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ, ನಿಮ್ಮನ್ನು ರಾಮನೇ ಆಯ್ಕೆ ಮಾಡ್ಕೊಂಡಿದ್ದಾನೋ ಆಲೋಚನೆ ಮಾಡುವಂಥದ್ದು. ಇದು ಹೇಗಾಯ್ತು? ಇದು ನಿಮ್ಮ ಮುಂದೆ ಅಂತ ಆಯ್ಕೆ ಬಂದಿತ್ತ? ನೀವು ಇದು ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ರಾ, ಅಥವಾ ರಾಮನೇ ನಿಮ್ಮನ್ನು ಆಯ್ಕೆ ಮಾಡಿದ್ದ, ಗುರುದೃಷ್ಟಿಯ ತಾನಾಗಿ ನಿಮ್ಮ ಮೇಲೆ ಬಿದ್ದಿದ್ದ ಎಂಬುದನ್ನು ನೀವು ಒಬ್ಬರೇ ಕೂತು ಏಕಾಂತವಾಗಿ ಆಲೋಚನೆ ಮಾಡುವಂಥದ್ದು. ಏನಾಯ್ತಿದು ಅಂತ. ಆದರೆ ಒಂದು ಗುರುದೃಷ್ಟಿಯಂತೂ ಬಿದ್ದಿದ್ದು ಹೋದು ನಿಮ್ಮ ಮೇಲೆ, ರಾಮನ ಪ್ರೇರಣೆಯಂತೂ ನಿಮಗೆ ಆಗಿದ್ದು ಹೋದು. ಅದಿಲ್ಲದೆ ಇದ್ರೆ ನಿಮ್ಮಲ್ಲಿ ಎಷ್ಟೋ ಮಂದಿಗೆ, ನಿಮ್ಮ ತಂದೆಗಿಲ್ಲ ತಾತನಿಗಿಲ್ಲ, ಈ ಯೋಗ ನಿಮಗೆ ಬಂದಿದೆ ಅಂತ. ಹಾಗಾಗಿ ನಿಮಗೆ ಅದು ದೇವರು ಕೊಟ್ಟಿದ್ದೇ ಹೋದು ಅಂತ. ತಂದೆ ತಾತನಿಂದ ಬಂದಿದೆ ಅಂದ್ರಂತೂ ಕೂಡ ಇನ್ನೂ ವಿಶೇಷವಾಯಿತು. ಯಾಕೆಂದರೆ ಪರಂಪರೆಯಿಂದಲೇ ಬಂದಿದೆ ಅದು. ಪರಂಪರೆಗೆ ಆದಿ ಭಗವಂತನಾಗಿರ್ತಾನೆ ಹೊರತು ಬೇರೆ ಏನೂ ಅಲ್ಲ. ಹಾಗಾಗಿ ನಿಮ್ಮನ್ನು ರಾಮನೇ ಆಯ್ಕೆ ಮಾಡಿರ್ತಕ್ಕಂಥದ್ದು, ಗುರುಪೀಠದ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿರತಕ್ಕಂಥದ್ದು. ಹಾಗಾಗಿ ಧರ್ಮ ಸಮರದಲ್ಲಿ ಸೇನಾಪತಿಗಳಾಗಿ ನೀವೆಲ್ಲರೂ ಕೂಡ ಇದ್ದೀರಿ. ಹಾಗೆ ಈ ಮಠವೆಂದರೆ ಒಂದು ಸ್ವಾಮಿ ಭಾವ. ಅದು ಸ್ವಾಮಿಗಳು, ಮಹಾಸ್ವಾಮಿಗಳು ಅಂತ ಕರೀತಾರಲ್ವ ಪೀಠದಲ್ಲಿರ್ತಕ್ಕಂಥವ್ರನ್ನ. ಸ್ವಾಮಿ ಅಂದರೆ ಅಧಿಪತಿ ಅಂತ, ಒಡೆಯ ಎಂಬ ಅರ್ಥ ಇರ್ತಕ್ಕಂಥದ್ದು ಅದಕ್ಕೆ. ಇದು ಸ್ವಾಮಿ ಭಾವ ಆದರೆ ಅದು ಸೇವಕ ಭಾವ ಅಂತ. ರಾಮನಿಗೆ ಆಂಜನೇಯ ಇದ್ದ ಹಾಗೆ ನೀವೆಲ್ಲ ಸೇವೆ ಮಾಡ್ತಕ್ಕಂಥವ್ರು. ಆಂಜನೇಯನ ಇಲ್ಲದೆ ಇದ್ರೆ ರಾಮನಿಗೆ ರಾಮನ ರಾಮತ್ವ ಪೂರ್ತಿ ಆಗೋದೇ ಇಲ್ಲ. ರಾಮನ ರಾಮತ್ವ ಪೂರ್ಣವಾಗಬೇಕಾದ್ರೆ, ಅದು ಪ್ರಕಟವಾಗಬೇಕಾದ್ರೆ ಕಾಲು ಬುಡದಲ್ಲಿ ಒಬ್ಬ ಆಂಜನೇಯ ಬೇಕು. ಸಮುದ್ರವನ್ನು ಹಾರಿ ಸೀತೆಯನ್ನು ಕಾಣುವವನು ಬೇಕು.
ರಾಮನಿಗೂ ಸೀತೆಗೂ ಮಧ್ಯೆ ಸಮುದ್ರವೇ ಇದೆ. ಹಾಗೆ ನಮಗೂ ಮತ್ತು ಸಮಾಜಕ್ಕೂ ಮಧ್ಯೆ ಬಹಳಷ್ಟು ಅಂತರ ಇರ್ತದೆ. ಎಲ್ಲರೂ ಬಂದು ನಮ್ಮನ್ನು ತಲುಪಲಿಕ್ಕೆ ಸಾಧ್ಯ ಇಲ್ಲ, ನಾವು ಹೋಗಿ ಎಲ್ಲರನ್ನು ತಲುಪಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಈ ಸಮುದ್ರದ ಮಧ್ಯದಲ್ಲಿ ಹನುಮಂತನಾಗಿ ನೀವಿರ್ತೀರಿ, ಸಂಜೀವಿನಿ ಪರ್ವತ ಹೊತ್ತು ಹೊತ್ತು ತರ್ತೀರಿ ನೀವು ಅಂತ. ಆ ಜಾಗದಲ್ಲಿ ನೀವೆಲ್ಲ ಇದ್ದೀರಿ ಅಂತ. ಹಾಗೆ ನೀವು ಸಮಾಜದ ನಾಯಕರು ಕೂಡ ಹೌದು. ಒಂದು ಉಸಿರಿನಲ್ಲಿ ಸೇವಕರು ಅಂತಂದ ಹಾಗೆ ಇನ್ನೊಂದು ಉಸಿರಿನಲ್ಲಿ ನಿಮ್ಮನ್ನು ನಾಯಕರು ಅಂತ ಕೂಡ ಕರಿತೇವೆ ನಾವು. ಯಾಕೆಂದರೆ ನಿಮ್ಮ ಘಟಕದ ನಾಯಕತ್ವ ನಿಮ್ಮದು ಒಂದು, ಅಷ್ಟು ಮಂದಿ ಶಿಷ್ಯರ ಮುಂದಾಳತ್ವ ನಿಮ್ಮದಾಗಿದೆ. ನೀವು ಬರೇ ಸೇವಕರಲ್ಲ, ಬರೇ ಹಿಂದಾಳುಗಳಲ್ಲ, ನೀವು ಮುಂದಾಳುಗಳು, ಅನುಯಾಯಿಗಳಲ್ಲ, ನೀವು ವ್ಯವಸ್ಥೆಯನ್ನು ಮುನ್ನಡೆಸ್ತಕ್ಕಂಥವರು. ನಿಮಗೆ ಆ ಲೀಡರ್ಶಿಪ್ ಇದೆ, ಮುಂದಾಳತ್ವ ಇದೆ ನಿಮಗೆ. ಸುಬೇದಾರರಿದ್ದಾಗೆ, ಈ ಶಿವಾಜಿ ಸೇನೆಯಲ್ಲಿ ಸುಬೇದಾರರು ಅಂತ ಇರ್ತಿದ್ರಲ್ಲ, ಸುಬೇದಾರರಿದ್ದಾಗೆ ಅಂತ. ಆದರೆ ಶಿವಾಜಿ ಸುಬೇದಾರರಷ್ಟು ಕಷ್ಟ ನಿಮಗೆ ನಾವು ಕೊಡಲಿಲ್ಲ. ಯಾಕೆಂದರೆ ಶಿವಾಜಿ ಸುಬೇದಾರರಿಗೆ ಎರಡು ಕಷ್ಟ, ನಿಮಗೆ ಇಲ್ಲದೆ ಇರ್ತಕ್ಕಂಥ ಎರಡು ಕಷ್ಟ ಇತ್ತು. ಒಂದೇನು ಅಂದರೆ, ಶಿವಾಜಿ ಸ್ವಭಾವ ಏನಿತ್ತಂತಂದರೆ ಗೆಲ್ಲದ ಕೋಟೆಗೆ ಸುಬೇದಾರರ ನೇಮಕ ಮಾಡ್ತಿದ್ದಂಥವನು. ಇನ್ನೂ ಗೆಲ್ಲದ ಕೋಟೆ, ಅದು ಔರಂಗಜೇಬನ ಕೈಯಲ್ಲೇ ಇದೆ ಕೋಟೆ. ಇನ್ನು ಒಬ್ಬನನ್ನು ಕರೆದು ನೀನು ಆ ಕೋಟೆಗೆ ಸುಬೇದಾರ ಅಂತ. ಹಾಗಾದ್ರೆ ಏನರ್ಥ? ಆ ಕೋಟೆಯನ್ನು ಗೆದ್ದು ಸುಬೇದಾರನಾಗು ಅಂತ. ಹೋರಾಡಿ ಪ್ರಾಣವನ್ನು ಪಣಕ್ಕಿಟ್ಟು ಆ ಕೋಟೆಯನ್ನು ಗೆದ್ದು ಸುಬೇದಾರನಾಗಬೇಕು ಅವನು ಅಂತ. ನಿಮ್ಗಂತ ಕಷ್ಟ ಕೊಟ್ಟಿಲ್ಲ. ನಮಗಿರುವ ರಾಜ್ಯದಲ್ಲಿ ಒಂದು ಪಾಲನ್ನು ಕೊಟ್ಟಿದೆ, ಇದು ನಿಮ್ಮದು, ಇದಷ್ಟು ನೀವು ನೋಡ್ಕೊಳ್ಬೇಕು ಅಂತ ನಿಮ್ಗೆ ಕೊಟ್ಟಿರ್ತಕ್ಕಂಥದ್ದು ಅಂತ. ಆದರೆ ಅವರ ಹೃದಯ ಗೆಲ್ಲುವ ಕಾರ್ಯ ನಿಮಗಿದೆ. ನಿಮ್ಮ ಘಟಕದಲ್ಲಿರ್ತಕ್ಕಂಥ ಎಲ್ಲ ಶಿಷ್ಯರ ಹೃದಯ ಗೆಲ್ಲುವ ಕಾರ್ಯ. ನೀವು ರಕ್ತ ಹರಿಸ್ಬೇಕಾಗಿಲ್ಲ, ಭಾವವನ್ನು ಹರಿಸ್ಬೇಕು. ಆ ಕಾರ್ಯ ಇದೆ ಅಂತ. ಶಿಷ್ಯರ ಮನಸ್ಸನ್ನು ಗೆಲ್ಲಬೇಕು. ಅದಕ್ಕಾಗಿ ಸುಖ ದುಃಖಗಳಲ್ಲಿ ಭಾಗಿಯಾಗಬೇಕು ನೀವು. ಶಿಷ್ಯರ ಸುಖ ದುಃಖಗಳಲ್ಲಿ ಭಾಗಿಯಾಗಬೇಕು. ಇದನ್ನು ಪುನಃ ನಿಮಗೆ ನೆನಪಿಸ್ತೇವೆ. ಇಲ್ಲಿ ಏನಾಗ್ತದೆ ಅಂದರೆ, ಗುರಿಕಾರ ಅಂದ್ರೆ ಏನು? ಅವನು ಕೇವಲ ಸಂಗ್ರಹಕ್ಕೋಸ್ಕರ ಇರ್ತಕ್ಕಂಥವನು, ಕೇವಲ ಆದೇಶ ಮಾಡಲಿಕ್ಕೆ ಇರ್ತಕ್ಕಂಥವನು, ಕೇವಲ ತಪ್ಪು ಹೇಳಲಿಕ್ಕೆ ಇರ್ತಕ್ಕಂಥವನು, ಸ್ಥಾನಮಾನಕ್ಕೆ ಶಾಲೆಗೆ ಸಾಟಿಗೆ ಇರ್ತಕ್ಕಂಥವನು ಎನ್ನುವ ಭಾವ ಶಿಷ್ಯರಿಗೆ ಬರಬಾರದು. ಅದಕ್ಕಾಗಿ ನೀವು ಅವರ ಸುಖ ದುಃಖಗಳಲ್ಲಿ ಭಾಗಿಯಾಗಬೇಕು. ಈಗ ನಮಗೆ ಅವರೆಲ್ಲ ಮಕ್ಕಳು, ನಿಮ್ಮ ಘಟಕದಲ್ಲಿರ್ತಕ್ಕಂಥ ಎಲ್ಲ ಗೃಹಸ್ಥರು ನಮಗೆ ಮಕ್ಕಳು ಅವರು ಅಂತ. ಅವರನ್ನು ನೋಡಿಕೊಳ್ತಕ್ಕಂಥ ಹೊಣೆ ನಿಮಗೆ ಇರ್ತಕ್ಕಂಥದ್ದು ಅಂತ. ತುಂಬ ಪ್ರೀತಿಯಿಂದ ನೋಡ್ಕೊಳ್ಬೇಕು ಅವರನ್ನು. ನಾವೇ ಆಗಿದ್ರೆ ಅವನ್ನ ಯಾವ ಭಾವದಿಂದ ಭಾವಿಸ್ತಿದ್ವೋ ಹಾಗೆ ನೀವು ಭಾವಿಸ್ಬೇಕು. ಎಲ್ಲ ಕಷ್ಟದಲ್ಲೂ ಸ್ಪಂದಿಸಬೇಕು. ಸುಖ ದುಃಖಗಳಲ್ಲಿ ಭಾಗಿ ಅಂತಂದ್ವು, ಸುಖದಲ್ಲಿ ಭಾಗಿಯಾಗದೇ ಆದ್ರೂ ಚಿಂತೆ ಇಲ್ಲ, ದುಃಖದಲ್ಲಿ ಭಾಗಿಯಾಗಬೇಕು.
ಕಷ್ಟದಲ್ಲಿ ಭಾಗಿಯಾಗಬೇಕು. ಆಗ ನೀವು ಅವ್ರ ಹೃದಯ ಗೆಲ್ತೀರಿ, ನಿಮ್ಮ ಕೆಲಸವೂ ಕೂಡ ಹಗುರಾಗ್ತದೆ. ಅದಾದ ಮೇಲೆ ನೀವು ಕೇಳಬೇಕಾಗಿ ಬರೋದಿಲ್ಲ, ನೀವು ಹೇಳಬೇಕಾಗಿ ಬರೋದಿಲ್ಲ, ನೀವು ಆದೇಶ ಮಾಡಬೇಕಾಗಿ ಬರೋದಿಲ್ಲ, ಒತ್ತಾಯ ಮಾಡೋ ಸಂದರ್ಭ ಇರೋದಿಲ್ಲ. ನೀವು ಯಾವಾಗ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೀರೋ ಅವರು ನಿಮ್ಮ ಜೊತೆಗೆ ಬರ್ತಾರೆ, ಅವ್ರು ನಿಮಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತಾರೆ, ನಿಮ್ಮನ್ನು ಒಪ್ಪಿಕೊಳ್ತಾರೆ ಮತ್ತು ಒಪ್ಪಿಕೊಳ್ತಾರೆ. ಹಾಗಾಗಿ ಶಿಷ್ಯರ ಹೃದಯವನ್ನು ಗೆಲ್ಲುವಂಥ ಕಾರ್ಯ ನಿಮಗಿದೆ. ಅವರು ನೋಯಬಾರ್ದು, ಬೇಸರಿಸಬಾರ್ದು, ಅವರಿಗೆ ಕಷ್ಟ ಆಗಬಾರ್ದು. ಅವರ ಕಷ್ಟಕ್ಕೆ ನೀವು ಜೊತೆಗಿರಬೇಕು. ನೀವೇನು ದುಡ್ಡು ಕಾಸು ಕೊಡಬೇಕು ಅಂತಲ್ಲ, ಆ ಕಾರ್ಯವೂ ಆಗಿದೆ ಸಮಾಜದಲ್ಲಿ, ಆ ಕಾರ್ಯವೂ ಆಗಿದೆ. ನಮ್ಮಲ್ಲಿ ಎಷ್ಟೋ ಗುರಿಕಾರರಿದ್ದಾರೆ. ಅವ್ರು ಹೇಗೆ ಅಂದರೆ ಮನೆ ಹಣವನ್ನು, ದೀಪಕಾಣಿಕೆಯನ್ನು ಆ ಸಂಬಂಧಪಟ್ಟ ಗೃಹಸ್ಥ ಕೊಡದೇ ಇದ್ದಾಗ ತಾವು ಕೊಟ್ಟವರು, ಬದಲಾಗಿ ತಾವು ಕೊಟ್ಟಿರ್ತಕ್ಕಂಥವ್ರು, ಅಥವಾ ಅವ್ನು ಕೊಡಬೇಕಾದ ಕಾಣಿಕೆಗಳನ್ನು ತಾವು ತುಂಬಿರ್ತಕ್ಕಂಥವ್ರು ಅಂತ ಗುರಿಕಾರರು ಇದ್ದೀರಿ ನಿಮ್ಮಲ್ಲಿ. ಅಥವಾ ಯಾರೋ ಒಬ್ಬರಿಗೆ ಕಷ್ಟ ಇದೆ ಅಂದರೆ ನೀವು ಘಟಕದಲ್ಲೋ ವಲಯದಲ್ಲೋ ಸಂಗ್ರಹ ಮಾಡಿ, ಲಕ್ಷಗಟ್ಟಲೆ ಸಂಗ್ರಹ ಮಾಡಿ ಅವರ ಆಪತ್ತು ನಿವಾರಣೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಬೇಕಾದಷ್ಟಿದೆ ನಮ್ಮಲ್ಲಿ. ಇದೆಲ್ಲ ಮಾಡಿದೆ. ಆದರೆ ಇದಕ್ಕಿಂತ ಮುಖ್ಯವಾಗಿ, ಇದಕ್ಕಿಂತ ಪ್ರಾಥಮಿಕವಾಗಿ ನಾವಿದ್ದೇವೆ ಅಂತ ಹೋಗಿ ಹೇಳ್ತಕ್ಕಂಥದ್ದು. ನಿನಗೇನಾಯಿತು ಕಷ್ಟ, ನಿನ್ನ ಜೊತೆಗೆ ನಾನಿದ್ದೇನೆ, ನಿನ್ನ ಜೊತೆಗೆ ಸಮಾಜ ಇದೆ, ನಿನ್ನ ಜೊತೆಗೆ ಗುರುಪೀಠದ ಆಶೀರ್ವಾದ ಇದೆ, ಏನೂ ಭಯಪಡಬೇಡ ಎಂಬ ಅಭಯವಾಕ್ಯ ನಮ್ಮ ಬಳಿ ಬಂದಿದ್ರೆ ನಾವು ಮಾಡ್ತಾ ಇದ್ವು ಆ ವಾಕ್ಯವನ್ನು. ಆ ಅವಕಾಶ ಇಲ್ಲ, ನೀವು ಮಾಡಬೇಕು ಆ ವಾಕ್ಯವನ್ನು, ಅಭಯವನ್ನು ಕೊಡಬೇಕು, ಧೈರ್ಯವನ್ನು ಹೇಳಬೇಕು, ಜೊತೆಗೆ ನಾನಿದ್ದೇನೆ ಅಂತ ಹೇಳಬೇಕು. ಮತ್ತು ಸಾಧ್ಯವಾದ ಮಟ್ಟಿಗೂ ಕೂಡ ನೀವು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು, ಅವರ ಬದುಕಿಗೆ ನೀವು ನೆರವಾಗಬೇಕು. ಜೀವನದಲ್ಲಿ ಸಹಾಯ ಮಾಡದೇ ಇದ್ದರೆ ಉಜ್ಜೀವನಕ್ಕೆ ಯಾಕೆ ನಿಮ್ಮ ಜೊತೆಗೆ ಬರ್ತಾನೋ ಅವನು? ಉಜ್ಜೀವನ ಅನ್ನೋದು ಮುಂದಿನ ಹೆಜ್ಜೆ, ಜೀವನ ಮೊದಲ ಹೆಜ್ಜೆ. ಇದು ಉಜ್ಜೀವನ ಮಠ ಅಂದರೆ. ಅವನು ಪಾಪ ತನ್ನ ಜೀವನ ಮಾಡ್ತಾ ಇದ್ದಾನೆ, ಕಷ್ಟ ಸುಖದಲ್ಲಿ ಅವನು ತೊಳಲಾಡ್ತಾ ಇದ್ದಾನೆ. ಹಾಗಾಗಿ ನೀವು ಜೀವನದಲ್ಲಿ ಸಹಾಯ ಮಾಡಿದರೆ ಉಜ್ಜೀವನಕ್ಕೆ ಅವನ ಜೊತೆಗೆ ಬರ್ತಾನೆ ಅಂತ. ಹಾಗಾಗಿ ನೀವು ಅನವರತವು ನಿಮ್ಮ ಘಟಕದ ಮೇಲೆ ನಿಮ್ಮ ದೃಷ್ಟಿ ಅದು ನಿರಂತರವಾಗಿರಬೇಕು. ಯಾರಿಗೆ ಏನು ಕಷ್ಟ ಇದೆ, ಯಾರಿಗೆ ಯಾವ ನೋವಿದೆ, ಯಾರಿಗೆ ಏನು ಅಗತ್ಯ ಇದೆ, ಯಾರಿಗೆ ಏನು ಬೇಕಾಗಿದೆ, ಇದನ್ನು ನೀವು ಗಮನಿಸ್ತಾ ಇರಬೇಕು ಅಂತ. ಮೊದಲು ವಾಂಗ್ಮಾತ್ರೇಣ ದೇವರು ಕೊಟ್ಟ ವಾಣಿ ಇದೆಯಲ್ಲ, ಅದರ ಮೂಲಕವಾಗಿ ಸಾಂತ್ವನದ ಮಾತನ್ನು ಹೇಳಿ, ಧೈರ್ಯದ ಮಾತನ್ನು ಹೇಳಿ. ಇದಕ್ಕೇನು ಖರ್ಚಾಗ್ತದೆ, ಏನು ಖರ್ಚಾಗ್ತದೆ ಇದಕ್ಕೆ? ಮತ್ತೆ ಕಾಣಿಕೆ ಸಂಗ್ರಹಕ್ಕಾಗಿ ಮಾತ್ರ ಮನೆಗಳಿಗೆ ಹೋಗುವಂಥದ್ದಲ್ಲ, ಈ ಕಾರಣಗಳಿಗೋಸ್ಕರವಾಗಿ ಹೋಗಬೇಕು. ಕಷ್ಟ ಸುಖಗಳಲ್ಲಿ ಭಾಗಿಯಾಗುವ ಸಲುವಾಗಿ ನಾವು ಮನೆ ಮನೆಗಳಿಗೆ ಹೋಗಬೇಕು. ಆಗ ನಿಮ್ಮ ಬಗ್ಗೆ ಅವರಿಗಿರುವ ಚಿತ್ರ ಅದು ಬೇರೆ ಆಗ್ತದೆ, ಸುಚಿತ್ರ ಬರ್ತದೆ ಅಂತ, ಉತ್ತಮ ಭಾವ ನಿಮ್ಮ ಬಗ್ಗೆ ಅವರಿಗೆ ಬರಲಿಕ್ಕೆ ಅವಕಾಶ ಇದೆ ಅಂತ. ತನ್ಮೂಲಕ ನೀವು ಗುರು ಸೇವೆಯನ್ನೇ ಮಾಡ್ತಾ ಇರ್ತೀರಿ. ಒಂದು ವೇಳೆ ಶಿಷ್ಯರ ಮನಸ್ಸನ್ನು ನೀವು ಈ ಕಡೆ ಅಭಿಮುಖವಾಗಿ ಮಾಡಿದರೆ ಅದರ ಪರಿಣಾಮ ಅದ್ಭುತ ಆಗ್ಬೋದು. ಅನೇಕ ಬಗೆಯ ಸೇವೆಗಳು ಕೂಡ ಅದರಿಂದಾಗಿ ಮಠಕ್ಕೆ ಹರಿದು ಬರುವಂತೆ ಆಗ್ಬೋದು. ನೀವು ದೊಡ್ಡ ರೀತಿಯಲ್ಲಿ ನೀವು ಮಠಕ್ಕೆ ಸೇವೆ ಸಲ್ಲಿಸಿದಂತೆ ಆಗ್ಬೋದು. ಹಾಗಾಗಿ ಇದರಲ್ಲಿ ಶ್ರಮವೂ ಇಲ್ಲ, ಖರ್ಚು ಇಲ್ಲ, ಏನೂ ಇಲ್ಲ. ನಮಗೆ ಮನಸ್ಸು ಬೇಕಾಗಿರುವಂಥದ್ದು ಅಂತ. ಹಾಗಾಗಿ ಸಾಮಾನ್ಯವಾಗಿ ಯಜಮಾನ ಅಂದರೆ ದರ್ಪ ಅಂತ.
ಯಜಮಾನ ಅಂದರೆ ದೊಡ್ಡ ಧ್ವನಿ ಅಂತ, ದೊಡ್ಡ ಕಣ್ಣು, ಹೀಗಲ್ಲ, ಹೀಗಲ್ಲ. ಯಾಕೆಂದರೆ ನಿಮ್ಮ ಗುರುಪೀಠವೇ ಹಾಗಿಲ್ಲ ಅಂತ, ನಿಮ್ಮ ಗುರುಪೀಠವೇ ಹಾಗಿಲ್ಲ. ನಾವು ದರ್ಪವನ್ನು ನಮ್ಮ ಆಸ್ತಿಯಾಗಿ ಇಟ್ಕೊಂಡಿಲ್ಲ ಅಂತ. ಬಂದ ಶಿಷ್ಯರಿಗೆ ಕೊಡುವ ಮಂತ್ರಾಕ್ಷತೆಯಲ್ಲಿ ಸ್ವಲ್ಪ ದರ್ಪವನ್ನು ಸೇರಿಸಿ ಕೊಡ್ತಾ ಇಲ್ಲ ಅಂತ. ಎಷ್ಟೋ ಅಂತಸ್ಥಾನಗಳನ್ನು ಕಾಣ್ತೀರಿ ನೀವು, ಮಂತ್ರಾಕ್ಷತೆಯನ್ನು ಎಸೆಯವರನ್ನು ಕಾಣ್ತೀರಿ ನೀವು, ಅಂಥದ್ದಿದೆ ಒಟ್ಟು ಸಮಾಜದ ಮಧ್ಯದಲ್ಲಿ. ನಿರ್ಲಕ್ಷ್ಯದಿಂದ ಮಂತ್ರಾಕ್ಷತೆ ಎಸಿತಕ್ಕಂಥ ಸ್ಥಾನಗಳನ್ನು ಕೂಡ ನೀವು ಕಾಣ್ತೀರಿ. ಆದರೆ ನಿಮ್ಮ ಗುರುಗಳು ನೀವು ಅದನ್ನು ಕಂಡಿಲ್ಲ ಅನ್ನೋ ವಿಶ್ವಾಸ ನಮಗಿದೆ ಅಂತ ಸಂಪೂರ್ಣವಾಗಿದೆ. ನೀವು ಎಷ್ಟೇ ಮಂದಿ ಇರಿ, ಪ್ರೀತಿಯಿಂದ ಮಂತ್ರಾಕ್ಷತೆ ಕೊಡ್ತಕ್ಕಂಥ ವ್ಯವಸ್ಥೆ ಇಲ್ಲಿದೆ ಅಲ್ವಾ ಅಂತ. ಹಾಗಾಗಿ ಅದನ್ನೇ ನೀವು ಮುಂದುವರಿಸಬೇಕು ಅಂತ. ಇದು ಆತ್ಮಸ್ತುತಿಗೋಸ್ಕರ ಹೇಳಿರ್ತಕ್ಕಂಥದ್ದಲ್ಲ, ಏನು ಆದರ್ಶ ಅಂತ, ಹೋಗಬೇಕಾಗಿರೋ ದಾರಿ ಯಾವುದು ಅಂತ. ಈಗ ಗುರುಗಳಾದರೆ ಯಾವ ರೀತಿಯಲ್ಲಿ ವರ್ತಿಸ್ತಾ ಇದ್ರು, ಗುರುಗಳಾದರೆ ಹೇಗೆ ನೋಡ್ಕೊಳ್ತಾ ಇದ್ರು, ಹೇಗೆ ಸ್ಪಂದಿಸ್ತಾ ಇದ್ರು, ಅದಕ್ಕೆ ಏನು ಕಡಿಮೆ ಇಲ್ಲದಂತೆ ನೀವು ಸ್ಪಂದಿಸಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಹೀಗೆ ಹೃದಯ ಗೆದ್ದು ನಿಜವಾದ ಅರ್ಥದ ಸುಬೇದಾರರಾಗಬೇಕು ನೀವು ನಿಮ್ಮ ಘಟಕಗಳಿಗೆ ಎನ್ನುವ ಅಪೇಕ್ಷೆ ನಮ್ಮದು. ಮತ್ತು ನಾಯಕತ್ವ ಎನ್ನುವಂಥದ್ದು ನಿಜವಾಗಿ ಹಾಗೆ ಬರುವಂಥದ್ದು. ನಾಯಕತ್ವ ಅಂದರೆ ಕಷ್ಟ ಸುಖಕ್ಕೆ ಆಗಬೇಕು, ಅದಿಲ್ಲದ ನಾಯಕತ್ವ ನಾಯಕತ್ವ ಅಲ್ಲ. ಈಗ ಸೂರ್ಯವಂಶದ ರಾಜರುಗಳು ಅಂದರೆ ಅವ್ರು ಇದ್ದಿದ್ದ ಹಾಗೆ ಅಂತ ರಾಮನ ಮಾತನ್ನು ನಾವು ಕೇಳ್ತೇವೆ. ರಾಮನು ಸೀತೆಗೆ ಹೇಳುವ ಮಾತು ಅಂತ. ಈಗ ಕ್ಷತ್ರಿಯ ಅಂತ ಯಾಕೆ ಕರೀತಾರೆ? ಕ್ಷತ್ರಿಯನ ಕೈಯಲ್ಲಿ ಧನುಸ್ಸು ಯಾಕಿದೆ? ರಾಮ ಹೇಳುವಂಥದ್ದು ನಾರ್ತಿ ಶಬ್ದೋ ಭವೇದಿತಿ, ಆರ್ತನಾದವು ನಮ್ಮ ರಾಜ್ಯದಲ್ಲೆಲ್ಲೂ ಕೇಳಿ ಬರಬಾರ್ದು. ಈ ಧನುಸ್ಸು ಯಾಕಿದೆ ಅಂದರೆ ಎಲ್ಲಿಯೂ ಆರ್ತನಾದ ಕೇಳಿ ಬರಬಾರ್ದು, ಯಾರಿಗೂ ಕಷ್ಟ ಬರಬಾರ್ದು. ಬಂದರೆ ನಾವಿರಬೇಕು, ನಮ್ಮ ಧನುಸ್ಸು ಮುಂದಾಗಿ ಕಾರ್ಯವನ್ನು ಮಾಡಬೇಕು. ತದ್ ಕಾರ್ಮುಕಂ ಕರ್ಮಸು ಯಸ್ಯ ಶಕ್ತಿ, ಇಂತಹ ಕರ್ಮಗಳಲ್ಲಿ ಯಾವುದಕ್ಕೆ ಶಕ್ತಿ ಇದೆಯೋ ಅದು ಕಾರ್ಮುಕ ಅಂದರೆ ಧನುಸ್ಸು. ಕಾರ್ಮುಕ ಶಬ್ದಕ್ಕೆ ಧನುಸ್ಸು ಎಂಬ ಅರ್ಥ ಇರುವಂಥದ್ದು ಅಂತ. ತದ್ ಕಾರ್ಮುಕಂ ಕರ್ಮಸು ಯಸ್ಯ ಶಕ್ತಿ. ಹಾಗಾಗಿ ಇಂಥ ರಾಮ ನಮಗೆ ಆದರ್ಶ ಅಂತ. ರಾಮ ಪ್ರಜೆಗಳಿಗೆ ತಂದೆಯಂತೆ ಇದ್ದ, ತಾಯಿಯಂತೆ ಇದ್ದ, ಕಾಳಿದಾಸ ವರ್ಣನೆ ಮಾಡ್ತಾನೆ ಅಂತ. ಗುರುವಿನಂತೆ ಇದ್ದ, ದೊರೆಯಂತೆ ಇದ್ದ, ಮಗನಂತೆ ಇದ್ದ. ಆ ರೀತಿ ಪ್ರಜೆಗಳನ್ನು ನೋಡ್ಕೊಳ್ತಾ ಇದ್ದ, ಎಲ್ಲ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾ ಇದ್ದ. ಹಾಗಾಗಿ ರಾಮ ಕಾಡಿಗೆ ಹೊರಟಾಗ ಅಯೋಧ್ಯೆ ಅವನ ಕಾಡಿಗೆ ಹಿಂಬಾಲಿಸ್ತು. ಈ ಆದರ್ಶ ನಾವೆಲ್ಲ ಪಾಲನೆ ಮಾಡಬೇಕಾಗಿದೆ ಎಂಬುದನ್ನು ನಾವು ನಿಮಗೆ ಮುಖ್ಯವಾಗಿ ಹೇಳಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಮತ್ತು ನಿಮಗೆ ಫಲ ಇದೆ, ಅದಕ್ಕೆ ಫಲ ಇಲ್ಲದೆ ಏನಿಲ್ಲ. ನಿಮಗದು ಗೊತ್ತಾಗ್ಬೋದು, ಗೊತ್ತಾಗದೇ ಇರ್ಬೋದು. ಫಲ ಅಂದರೆ ಒಂದು ಸಮಾಧಾನ, ನೆಮ್ಮದಿ, ಧನ್ಯತೆ, ಅದು ಇದೇ ಇರುವಂಥದ್ದು. ಗುರು ಕಾರ್ಯದಲ್ಲಿ ಭಾಗಿಯಾದಾಗ, ಗುರು ಕಾರ್ಯಕ್ಕೆ ಸಮಯ ಕೊಟ್ಟಾಗ, ಶ್ರಮ ಹಾಕಿದಾಗ ಸಿಗುವ ಸಮಾಧಾನ ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯನ್ನು. ಅದಿಲ್ಲದೆ ಇದ್ದವರಿಗೆ ಗೊತ್ತಿಲ್ಲ, ಅದು ಗೊತ್ತಿರುವವರು ಬಿಡೋದಿಲ್ಲ ಆ ಕಾರ್ಯವನ್ನು ಅಂತ. ಸೇವೆಯ ಸವಿ ಅನ್ನುವಂಥದ್ದು ಎಲ್ಲ ಸವಿಗಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ನಾವು ಯಾವುದೇ ಭಕ್ಷ್ಯದ ಹೆಸರು ಹೇಳಿ, ಎಂತಹ ಪರಮಾನ್ನವಾಗಲಿ ಅದು ಸೇವೆಯಷ್ಟು ಸವಿಯಲ್ಲ, ಸೇವೆಯಷ್ಟು ಸಮಾಧಾನ ಕೊಡ್ತಕ್ಕಂಥದ್ದಲ್ಲ. ಹಾಗಾಗಿ ಆ ಸಮಾಧಾನ ಅನ್ನುವಂಥದ್ದು ಪ್ರತ್ಯೇಕ, ಅದು ಇದ್ದೇ ಇದೆ. ಅದಕ್ಕಿಂತ ಹೆಚ್ಚಿನದಾಗಿ ಈಗ ಶಿಷ್ಯರಿಗೆ ಅನುಗ್ರಹವನ್ನು ಗುರುಪೀಠ ಕೊಡ್ತದೆ. ಹೋಗುವುದು ಯಾರ ಮೂಲಕ? ನಿಮ್ಮ ಮೂಲಕ ಹೋಗುವಂಥದ್ದು ಅನುಗ್ರಹ. ನಿಮಗೂ ಒಂದು ಪಾಲಿದೆ. ಸಮಾಜಕ್ಕೆ ಪೀಠವು ಅನುಗ್ರಹವನ್ನು ಮಾಡುವಾಗ ಅನುಗ್ರಹದಲ್ಲಿ ನೀವು ಕೂಡ ಅಂಶಭಾಗಿಗಳು, ಫಲಭಾಗಿಗಳು. ಈಗ ಪಾತ್ರೆಯಿಂದ ಪಾಯಸವನ್ನು ಬಡಿಸುವಾಗ, ಸೌಟಿನ ಮೂಲಕ ಪಾತ್ರೆಯಿಂದ ಪಾಯಸವನ್ನು ಬಡಿಸುವಾಗ ಆ ಸೌಟಿಗೆ ಪಾಯಸ ಅದ್ರ ಲೇಪ ಆಗ್ತದೋ ಇಲ್ವೋ ಹೇಳಿ? ಸೌಟಿಗೆ ಪಾಯಸವೇ ತಗುಲದೆ ತಾಟಿಗೆ ಪಾಯಸ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ ಹೇಳಿ? ಇಲ್ಲ ಅಲ್ವಾ ಅಂತ. ಸೌಟು ಪೂರ್ತಿ ಪಾಯಸದ ಲೇಪ ಆಗುವಂತೆ. ಹಾಗೆ ನೀವು ಇಲ್ಲಿಂದ ಅನುಗ್ರಹವನ್ನು ಯಾವಾಗ ಶಿಷ್ಯರಿಗೆ ತಲುಪಿಸ್ತೀರೋ ಅವರಿಗೆ ಸಿಗುವ ಅನುಗ್ರಹದಲ್ಲಿ ಅಂಶಾಂಶ ನಿಮಗಿದೆ ಅದರಲ್ಲಿ ಅಂತ. ಅಂಶಾಂಶಗಳು ಸೇರಿದಾಗ ತುಂಬ ಆಯಿತು. ರಾಜರುಗಳು ರಾಜರ್ಷಿಗಳಾಗ್ತಾ ಇದ್ರು. ಹೇಗೆ? ರಾಮಾಯಣದಲ್ಲಿ ವಿವರಣೆ ಇದೆ ಅದಕ್ಕೆ. ತಪಸ್ಸೇ ಮಾಡದೆ ರಾಜರುಗಳು ರಾಜರ್ಷಿ ಪದವಿಯನ್ನು ಹೇಗೆ ಹೊಂದುತ್ತಾ ಇದ್ರು ಅಂತಂದರೆ, ಋಷಿಮುನಿಗಳು ತಪಸ್ಸು ಮಾಡ್ತಾ ಇದ್ರಲ್ಲ, ಆ ತಪಸ್ಸು ಮಾಡ್ತಾ ಇರೋ ಋಷಿಮುನಿಗಳನ್ನು ಕಾಪಾಡುವ ಕಾರ್ಯ ರಾಜರಿಗಿತ್ತಲ್ಲ. ಅವರೇನು ಕಪ್ಪ ಕಾಣಿಕೆ ಕಪ್ಪ ಕೊಡ್ತಾ ಇದ್ರು ಅವರು, ಟ್ಯಾಕ್ಸ್ ಏನು ಕೊಡ್ತಾ ಇದ್ರು ಋಷಿಮುನಿಗಳು ಅಂದರೆ, ತಪಶ್ಷಡ್ಭಾಗಮಕ್ಷಯ್ಯಂ ದದತ್ಯಾರಣ್ಯಕಾಹಿನಃ, ತಪಸ್ಸಿನ ಒಂದು ಭಾಗ, ಆರಣ್ಯ ಒಂದು ಭಾಗ, ಅದನ್ನು ಋಷಿಮುನಿಗಳು ಕೊಡ್ತಾ ಇದ್ರು ಅಂತ ರಾಜರುಗಳಿಗೆ ಅಂತ. ರಾಮಸೇವಕರಾಗಿ, ರಾಮ ಸೈನಿಕರಾಗಿ ನೀವೆಲ್ಲರೂ ಕೂಡ ಕಾರ್ಯನಿರ್ವಹಿಸುವಂತಾಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.